ಬದುಕಿನಲ್ಲಿ 18 ನೆಪಗಳನ್ನು ಹೇಳಿಕೊಂಡು ಬದುಕನ್ನ ನಡೆಸುವವರ ನಡುವೆ ಅಂಬಿಕಾ ಡಿಫರೆಂಟ್ ಹೆಣ್ಣುಮಗಳು. ಯೋಚನೆ ಮಾಡಿ ನೋಡಿ, 14ರ ವಯಸ್ಸಲ್ಲಿ ಮದುವೆ, 18ರ ವಯಸ್ಸಿಗೆ ಇಬ್ಬರು ಮಕ್ಕಳ ತಾಯಿ ಆದ ಮೇಲೆ ಬದುಕು ಸುಲಭವಲ್ಲ. ಆದರೆ ಸಾಧನೆ ಮಾಡಿಯೇ ತೀರುತ್ತೇನೆ ಎಂದು ಪಣತೊಟ್ಟಿರುವಂತಹ N.ambika ಕೊನೆಗೆ IPS ಅಧಿಕಾರಿ ಆಗ್ತಾಳೆ. ಕಳ್ಳರ ಪಾಲಿಗೆ ಲೇಡಿ ಸಿಂಗಂ IPS ಪರೀಕ್ಷೆಯನ್ನ ಬರೆದು ಪಾಸಾದ ಸಂಗತಿಯೇ ರೋಚಕವಾಗಿತ್ತು. ಎಲ್ಲ ಅಡೆತಡೆಗಳನ್ನ ಮೀರಿ ನಿಂತ ಆಕೆಯ ಲೈಫ್ ಜರ್ನಿಯ ಕಂಪ್ಲೀಟ್ ಕಹಾಣಿ ಇಲ್ಲಿದೆ ನೋಡಿ. ಇಷ್ಟ ಇದೆಯೋ ಇಲ್ಲವೋ, ಇಂದಿಗೂ ಅದೆಷ್ಟೋ ಹೆಣ್ಣು ಮಕ್ಕಳು ವಯಸ್ಸಲ್ಲದ ವಯಸ್ಸಲ್ಲಿ ಮದುವೆ ಆಗ್ತಾರೆ, ಮಕ್ಕಳನ್ನು ಹೆರುತ್ತಾರೆ. ಅವರಲ್ಲಿ ಬಹುತೇಕರು ಇಲ್ಲಿಗೆ ತಮ್ಮ ಬದುಕು ಮುಗಿಯಿತು ಎಂದುಕೊಂಡು ದಿನಗಳನ್ನು ದೂಡ್ತಾರೆ. ಯಾರೋ ಮಾಡಿದ ತಪ್ಪಿಗೆ ತಾವು ಶಿಕ್ಷೆಗಳನ್ನು ಅನುಭವಿಸ್ತಾರೆ. ಆದರೆ ಮನಸ್ಸು ಮಾಡಿದ್ರೆ ಸಂಕಷ್ಟದಿಂದಲೂ ಮೇಲೆದ್ದು ಸಾಧನೆಯನ್ನ ಮಾಡಬಹುದು ಎಂಬುದಕ್ಕೆ ಕಣ್ಣ ಮುಂದಿರುವ ಉದಾಹರಣೆ IPS ಅಧಿಕಾರಿಯಾಗಿರುವಂತಹ N.ambika. 14 ವಯಸ್ಸಿನಲ್ಲೇ ಬಾಲ್ಯ ವಿವಾಹವಾಗುತ್ತೆ. 18 ವರ್ಷಕ್ಕೆ ಇಬ್ಬರು ಮಕ್ಕಳ ತಾಯಿ ಆಗ್ತಾರೆ. ಈ ಹೆಣ್ಣು ಮಗಳು ಛಲ ಬಿಡದೆ ತನ್ನ ಗುರಿಯನ್ನ ಸಾಧಿಸ್ತಾರೆ. IAS IPS ಪರೀಕ್ಷೆಗಳನ್ನು ಪಾಸು ಮಾಡುವುದು ಎಷ್ಟು ಕಷ್ಟ ಎಂಬುದು ಎಲ್ಲರಿಗೂ ತಿಳಿದಿರುವಂತಹ ವಿಚಾರವೇ. ಅಂಥದ್ರಲ್ಲಿ ಸಣ್ಣ ವಯಸ್ಸಿನಲ್ಲೇ ಸಾಂಸಾರಿಕ ಬಂಧನದಲ್ಲಿ ಸಿಲುಕಿದ ಈಕೆಯ IPS journey ಎಂಥವರಿಗೂ ಕೂಡ ಪ್ರೇರಣಾದಾಯಕವಾದಂತಹ ಸಂಗತಿಯಾಗಿದೆ. ಮೂಲತಃ ತಮಿಳುನಾಡಿನ ದಿಂಡಿಗಲ್ನವರಾದಂತಹ ಅಂಬಿಕಾ 14ರ ವಯಸ್ಸಿನಲ್ಲಿ ಶಾಲೆಯಲ್ಲಿ ಓದುತ್ತಿರಬೇಕಾದ್ರೆ ಆಕೆಯ ವಿವಾಹ ಒಬ್ಬ ಪೊಲೀಸ್ ಅಧಿಕಾರಿಯ ಜೊತೆಯಾಗತ್ತೆ. 18 ವರ್ಷ ಆಗ್ಬೇಕಾದ್ರೆ ಇಬ್ಬರು ಮಕ್ಕಳ ತಾಯಿ ಕೂಡ ಆಗ್ತಾರೆ. ಇಷ್ಟಾದ ಬಳಿಕ ಮತ್ತೆ ಕೇಳಬೇಕೆ, ತನ್ನ ಸಂಸಾರ ಆಯಿತು, ತಾನಾಯ್ತು, ಮಕ್ಕಳಾಯ್ತು ಅಂತ ಇದ್ದಳು N.ambika. ಆದರೆ ಒಂದು ಬಾರಿ ತನ್ನ ಪತಿಯ ಜೊತೆ ಗಣರಾಜ್ಯೋತ್ಸವದ ಪರೇಡನ್ನು ನೋಡುವುದಕ್ಕೆ ಹೋಗ್ತಾರೆ. ಅವತ್ತೇ ಅವರ ಜೀವನದಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ. ಆ ಪರೇಡ್ನಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಸಿಗುತ್ತಿದ್ದ ಗೌರವ ಮನ್ನಣೆಗಳನ್ನು ನೋಡಿ ಆಕೆ ಅಚ್ಚರಿಗೆ ಒಳಗಾಗ್ತಾಳೆ. ತಾನೂ ಸಹ ಅದೇ ರೀತಿಯ ಗೌರವವನ್ನ ಸಂಪಾದಿಸುವ ಬಯಕೆಯನ್ನ ತನ್ನ ಪತಿಯಲ್ಲಿ ವ್ಯಕ್ತಪಡಿಸ್ತಾರೆ. ಅದಕ್ಕೆ IPS ಪರೀಕ್ಷೆ ಪಾಸಾದ್ರೆ ನೀನು ಅಧಿಕಾರಿ ಆಗಬಹುದು, ಈ ರೀತಿಯಾಗಿ ಗೌರವ ನಿನಗೆ ಸಿಗತ್ತೆ ಅಂತ ಪತಿ ಹೇಳ್ತಾರೆ. ಅವತ್ತೇ ಅಂಬಿಕಾ ದೃಢ ಸಂಕಲ್ಪವನ್ನ ಮಾಡ್ತಾರೆ, ತಾನು IPS ಪರೀಕ್ಷೆಯನ್ನ ಪಾಸು ಮಾಡಿಯೇ ಮಾಡುತ್ತೇನೆ ಅಂತ. ಆಕೆಯ ದೃಢ ವಿಶ್ವಾಸಕ್ಕೆ ಖುಷಿಪಟ್ಟ ಪತಿ IPS ಅನ್ನ ಬರೆಯುವುದಕ್ಕೆ ಪ್ರೋತ್ಸಾಹ ನೀಡ್ತಾರೆ. IPS pass ಮಾಡುವುದು ಮಾತ್ರವಲ್ಲದೆ ಒಂದು ವರ್ಷದ ಸೇವೆಯನ್ನ ಪೂರ್ಣಗೊಳಿಸಿದ ಬಳಿಕವೇ ಈ ಗೌರವ ಸಿಗುವುದು ಎಂಬುದನ್ನ ಆಕೆಗೆ ಮನದಟ್ಟನ್ನ ಮಾಡ್ತಾರೆ. ಇದೀಗ ಅಂಬಿಕಾ ಅವರ ಮುಂದಿದ್ದ ದೊಡ್ಡ ಸವಾಲು ಏನೆಂದ್ರೆ ವಿದ್ಯಾಭ್ಯಾಸದ್ದು. ಯಾಕಂದ್ರೆ ವಿವಾಹ ಆಗುವಾಗ ಹೈಸ್ಕೂಲ್ ಓದುತ್ತಿದ್ದ ಆಕೆ ವಿದ್ಯಾಭ್ಯಾಸವನ್ನ ಅಲ್ಲಿಗೆ ಮೊಟಕುಗೊಳಿಸ್ತಾರೆ. ಹೀಗಾಗಿ 10ನೇ ಮತ್ತು 12ನೇ ತರಗತಿಯನ್ನ ಖಾಸಗಿ ವಿದ್ಯಾಸಂಸ್ಥೆಯೊಂದರ ಮೂಲಕ ಪರೀಕ್ಷೆಯನ್ನ ತೆಗೆದುಕೊಂಡು ಪಾಸನ್ನ ಮಾಡ್ತಾರೆ. ಈ ವೇಳೆ ಮನೆ, ಮಕ್ಕಳು, ವಿದ್ಯಾಭ್ಯಾಸ ಈ ಮೂರನ್ನೂ ನಿಭಾಯಿಸಬೇಕಾದಂತಹ ಒತ್ತಡ ಆಕೆಯ ಮೇಲೆ ಇರುತ್ತೆ. ಆದರೆ ಪತಿಯ ಸಹಕಾರದಿಂದ ಅವೆಲ್ಲವೂ ಕೂಡ ಸುಗಮವಾಗುತ್ತೆ. ಆ ಬಳಿಕ ಆಕೆ IPS ಪರೀಕ್ಷೆಗೆ ತರಬೇತಿಯನ್ನ ಪಡೆಯುವುದಕ್ಕೆ ಚೆನ್ನೈಗೆ ಹೋಗಬೇಕಾಗುತ್ತೆ. ತರಬೇತಿಯನ್ನ ಪಡೆದು ತಮ್ಮ ಮಹತ್ವಾಕಾಂಕ್ಷೆಯ IPS ಪರೀಕ್ಷೆಯನ್ನ ಬರೀತಾರೆ. ಮೊದಲ ಪ್ರಯತ್ನದಲ್ಲಿ ಪಾಸಾಗೋದಿಲ್ಲ. ಎರಡನೇ ಬಾರಿ ಪರೀಕ್ಷೆ ಬರೆದಾಗಲೂ ಅದೇ ಹಳೆಯ ಫಲಿತಾಂಶ. ಇನ್ನು ಮೂರನೇ ಬಾರಿ ಬರೆದ್ರೂ ಯಾವುದೇ ಪ್ರಯೋಜನ ಆಗೋದಿಲ್ಲ. ಇಷ್ಟಾಗಬೇಕಾದ್ರೆ ಬೇರೆ ಯಾರೇ ಆಗಿದ್ರೂ IPS ಬೇಡ, ಏನೂ ಬೇಡ ಅಂತ ಹಾಗೆ ಬರ್ತಾ ಇದ್ರು ಏನೋ. ಆದರೆ ಎದೆ ಗುಂದದೆ ಅಂಬಿಕಾ ನಾಲ್ಕನೇ ಪ್ರಯತ್ನದಲ್ಲಿ IPS ಅನ್ನ ಪಾಸ್ ಮಾಡಿಯೇ ಬಿಡ್ತಾರೆ. ಸಂದರ್ಶನದಲ್ಲೂ ಸೈ ಅನಿಸಿಕೊಂಡು ಬಿಡ್ತಾರೆ. ಅಂತಿಮವಾಗಿ 2008ರಲ್ಲಿ ಆಕೆಯ IPS ಕನಸು ನನಸಾಗುತ್ತೆ. ಈಗ ಮಹಾರಾಷ್ಟ್ರ ಕೆಡೇರ್ನಲ್ಲಿ ಸೇವೆ ಸಲ್ಲಿಸುತ್ತಿರುವ ಅವರು ಮುಂಬೈನಲ್ಲಿ DCP ಹುದ್ದೆಯನ್ನ ಅಲಂಕರಿಸಿದ್ದಾರೆ. ಅಷ್ಟೇ ಅಲ್ಲದೆ ತನ್ನ ಕಟ್ಟುನಿಟ್ಟಾದ ಕರ್ತವ್ಯ ಪಾಲನೆಯಿಂದಾಗಿ ಲೇಡಿ ಸಿಂಗಂ ಎಂದೇ ಫೇಮಸ್ ಆಗಿದ್ದಾರೆ. ದಂಧೆಕೋರರಿಗೆ ನಡುಕವನ್ನ ಹುಟ್ಟಿಸಿದ ಮಹಿಳಾ ಅಧಿಕಾರಿ N.ambika. ಈ ಎಲ್ಲ ಹಂತದಲ್ಲೂ ಆಕೆಗೆ ಆಸರಿಯಾಗಿ ನಿಂತದ್ದು ಆಕೆಯ ಪತಿ. ಆಕೆಯ ವಿದ್ಯಾಭ್ಯಾಸ, IPS ತರಬೇತಿ ಸೇರಿದಂತೆ ಎಲ್ಲ ಅವಧಿಯಲ್ಲೂ ಇಬ್ಬರು ಮಕ್ಕಳ ಲಾಲನೆ ಪಾಲನೆಯ ಜವಾಬ್ದಾರಿಯನ್ನ, ಮನೆಯ ಜವಾಬ್ದಾರಿಯನ್ನ ಅವರೇ ತೆಗೆದುಕೊಂಡು ತನ್ನ ಪತ್ನಿಯನ್ನ ಬಹಳ ಪ್ರೋತ್ಸಾಹ ಮಾಡ್ತಾರೆ. ಆಕೆಗೆ ಯಾವ ಕೊರತೆಯನ್ನೂ ಆಗದ ಹಾಗೆ ನೋಡಿಕೊಳ್ತಾರೆ. ಅಂಬಿಕಾ ಸಹ ತನ್ನ ಪತಿ ತನ್ನ ಮೇಲಿರಿಸಿದಂತಹ ವಿಶ್ವಾಸವನ್ನ ಉಳಿಸಿಕೊಳ್ತಾಳೆ. ತಾನು ಅಂದುಕೊಂಡಿದ್ದನ್ನ ಪಟ್ಟು ಬಿಡದೆ ಸಾಧಿಸ್ತಾರೆ. ಇದಾಗಿತ್ತು N.ambikaಳ ಯಶೋಗಾಥೆ. ಇವರ ಜೀವನದ ಕತೆ ನಿಮಗೂ ಕೂಡ ಪ್ರೇರಣೆ ಆಗಲಿ ಎನ್ನುವಂತಹ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡಿದ್ದೇನೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Glory TV. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.